ಕೈ ತಲೆಗಿಳಿ ಬಾ.
ಏಯ್, ಅದ್ನೇ ಕಳ್ಳಾಡ್ತಿ.
ಜಯ ನಮ ಪಾರ್ವತಿ ಪತಿಯ ಮಹಾದೇವ.
ಹಾಕ ಕಾಮಧೇನು ಈ ಕಡೆ ಬಾ. ಇನ್ನೊಂದು ಇನ್ನೊಂದು.
ಬರ್ತವ, ನಮಸ್ಕಾರ ಮಾಡುವ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ದೀಪಾವಳಿ ಹಬ್ಬದ ಎರಡನೇ ದಿನದ ವ್ಲಾಗು. ಅಂದರೆ ಲಕ್ಷ್ಮೀ ಪೂಜೆ ಏನಿರುತ್ತೆ ಮತ್ತು ನೆಕ್ಸ್ಟ್ ದಿನ ಹಟ್ಟಿ ಹಬ್ಬ ಮತ್ತು ಗೋ ಪೂಜೆ ಏನು ಮಾಡ್ತಾರೆ ಆ ದಿನದ ವ್ಲಾಗ್ ಆಗಿರುತ್ತೆ. ಇನ್ನು ಎರಡು ಥರ ಕಲರು, ಯೆಲ್ಲೋ ಮತ್ತು ಆರೆಂಜ್ ಕಲರ್ ಚೆಂಡು ಹೂ ತಂದಿದ್ರು, ಅದನ್ನೇ ಹಾರ ಕಟ್ತಾ ಇದ್ದಾರೆ. ಗೊತ್ತಲ್ಲ, ಹಬ್ಬ ಅಂದ್ರೇ ಮನೆ ಮುಂದೆ ಹಾರಗಳು, ಹೂವಿನ ಹಾರ ಹಾಕಿದ್ಮೇಲೆ ಅದು ಹಬ್ಬದ ಕಳೆ ಬರೋದು.
ಕೈ ತಲೆಗಿಳಿ ಬಾ.
ಇನ್ನು ನೈಟೇ ಎಲ್ಲ ಲಕ್ಷ್ಮಿನೆಲ್ಲ ಕೂರಿಸಿ ರೆಡಿ ಮಾಡಿಟ್ಟಿದ್ರೆ ಬೆಳಗ್ಗೆ ನಾವು ಪೂಜೆ ಮಾಡ್ಬೋದು ಅಂತ ಹೇಳಿ. ಅಂದರೆ ನೆಕ್ಸ್ಟ್ ದಿನ ಅಮಾವಾಸ್ಯೆ ಇತ್ತು, ಅಂದರೆ 10-11 ಗಂಟೆ ಒಳಗೇ ಪೂಜೆ ಮಾಡಬೇಕು ಅಂತ ಹಿಂದಿನ ದಿನ ರೆಡಿ ಮಾಡ್ಕೊಳ್ತಾ ಇದ್ವಿ. ನೋಡಿ, ಈ ಥರ ಲಕ್ಷ್ಮಿಗೆ ಸೀರೆ ಉಡ್ಸಿದ್ವಿ, ಪದ್ಮಾಸನದಲ್ಲಿ ಕೂರಿಸಿದ್ದೀವಿ. ಇನ್ನು ಬೆಳಗ್ಗೆ ಇನ್ನು ಹಬ್ಬ, ಇನ್ನು ಲಕ್ಷ್ಮೀ ಪೂಜೆ ಮಾಡಬೇಕು. ಅದೇ ಇನ್ನು ನಿನ್ನೆ ಏನು ಹಾರ ಎಲ್ಲ ರೆಡಿ ಮಾಡಿದ್ರು ಎಲ್ಲ ಮುಂದೆ ಹಾಕ್ತಾ ಇದ್ದಾರೆ.
ಇನ್ನು ಇವತ್ತು ಗಾಡಿ ಪೂಜೆನೂ ಮಾಡಬೇಕು ಅಂತ ಹೇಳಿ ಇಲ್ಲಿ ನಿಂಬೆಹಣ್ಣೆಲ್ಲ, ಕುಂಕುಮ ಎಲ್ಲ, ಅರಿಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಗಾಡಿ ಪೂಜೆಗಳು ಮಾಡೋಕ್ಕೆ, ಬೈಕು ಮತ್ತು ಕಾರೆಲ್ಲ ಪೂಜೆ ಮಾಡೋದಕ್ಕೆ.
ಅದ್ ಬಿಡ, ಹಂಗೆ ಅದು, ಇದು ಹಂಗೆ ಅದು.
ಹಂಗೆ ಇರಲಿ ಬಿಡ್ರಿ, ಉದ್ದ ಆಯ್ತದು.
ಇದು ಕರೆಕ್ಟ್ ಐತೆ ನೋಡ್ರಿ, ಕಬ್ಬು ಒಂದು ತೊಗೊಂಬರ್ರಿ.
ಅದು ಹತ್ರಕ್ಕೆ ಇಡ್ಬೇಡ್ರಿ. ಹಾಂ.
ಏನ್ ಕೊಟ್ರು? ಇತ್ತಲ್ಲ ಅಲ್ಲಿ, ಇತ್ಲ ಬಿಡು.
ಇನ್ನು ಅಮಾವಾಸ್ಯೆ ಮುಗಿಯೋದಕ್ಕೆ ಪೂಜೆ ಮಾಡಬೇಕು ಅಂತ ಹೇಳಿ ಇನ್ನು ದೇವರೆಲ್ಲ ರೆಡಿ ಮಾಡಾಯಿತು ಅಲ್ಲಿ ಲಕ್ಷ್ಮೀ ಪೂಜೆಗೆಲ್ಲ. ಇನ್ನು ಅಡುಗೆ ಒಂದು ನೈವೇದ್ಯ ಮಾಡೋದಕ್ಕೆ ಅಡುಗೆ ಒಂದು ಮಾಡ್ಕೊಳ್ಳೋಣ ಅಂತ ಎಲ್ಲ ಸೇರ್ಕೊಂಡು ಮಾಡ್ಕೊಳ್ತಾ ಇದ್ವಿ.
ಏ, ಹಾಗೆಲ್ಲ ಅಳ್ತಾರ? ಹಾಗೆಲ್ಲ ಅಳ್ತಾರ?
ಹೆಂಗ್ ಮಾಡಿದ ರಂಗೋಲಿ ತೋರ್ಸಿಲ್ಲಿ.
ರಂಗೋಲಿ ಅಂತಾರ ಅದಕ್ಕೆ? ಹಾಂ, ಕಸ ಅಳ್ತಾ ಇದ್ದೀರಾ ಅಂತಾರೆ.
ಕೋಳಿ ಇತ್ತಿತ್ತಲ್ಲ ಅದು ಕಡ್ಡಿ. ನಿನ್ ಜೊತೆ ಕಡ್ಡಿ ಹಾಕ್ತಾನೆ.
ಸ್ನಾನ ಮಾಡಿಲ್ಲ.
ಇನ್ನು ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡ್ಕೊಂಡಿದ್ವಿ. ಅದ್ರ ಜೊತೆ ಕರ್ಜಿಕಾಯಿ, ಚಕ್ಲಿ ಎಲ್ಲ ಹಾಕೊಂಡು ತಿಂದ್ವಿ.
ತಿಂಡಿ ತಿನ್ನ ಹಾಕ್ತದ ನೋಡ್ರಿ ಬಾವ. ಏ, ಕೊಡಲ್ಲ ನಿಮ್ಮ ಅಪ್ಪಾಜಿ.
ಹಾಂ, ನೀನು 5 5 ನಿಮಿಷಕ್ಕೆ ಒಂದೊಂದು ಹಾಕಳಂತೆ.
ಏಯ್, ಅದ್ನೇ ಕಳ್ಳಾಡ್ತಿ.
ತಾಂ ಕಲ್ಪನಂತಂ ಕಾಮಧೇನು. ಓಂ ಶ್ರೀ ರಾಮ ಜಯ ರಾಮ ಜಯ ಜಯ ರಾಮ ಜಯ ಶ್ರೀ ರಾಮ ಜಯ ಹನುಮಾನ್. ಓಂ ಶ್ರೀ ಶ್ರೀ ಸನತ್
ಶಾಂಭವಿ, ಬಾರಮ್ಮ.
ಲಕ್ಷ್ಮೀ ಸತ ಸತ
ನೋಡಿದೆ ಎಷ್ಟು ಇಷ್ಟ
ಜಯ ನಮಃ ಪಾರ್ವತಿ ಪತಿ ಮಹಾದೇವ.
ಇನ್ನು ದೇವರಿಗೆ ಸ್ವೀಟ್ ಅಂದರೆ ಒಬ್ಬಟ್ಟು ಮತ್ತು ಕರ್ಜಿಕಾಯಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ.
ಯಾರ ಅಮ್ಮ ಅಂತಾರಲ್ಲ.
ಇಲ್ಲ ತಗೊಳ್ರಿ.
ಹಂಗ ಹಂಗ ಹೋಗ್ಬಾ, ಹಿಂದೆ ಹಿಂದೆ ಹೋಗ್ಬಾ.
ಹಿಂದ್ಗಡೆ ಹೋಗಿ ನಮ್ಮ ಮನೆಯವರು ಅದ ಕಾಯಿ ತಂದಾರಲ್ಲ ಅಡಿಕೆದು, ಅದ್ರದ್ದೆಲ್ಲ ತೊಳೆಯಕ್ ಹೋಗಿ ಅಲ್ಲಿ ಹಿಂದ್ಗಡೆ ಎಲ್ಲ ಚೆಲ್ ಬಂದದ. ಹೂ ಹಾಕೋದ್ರಾಗ ಇಡೀ ಬಾಳ ಒಣಗಿ ಹಾಕಿ ಮಾಡ್ಯಾರ.
ಇವತ್ತು ಹಬ್ಬಕ್ಕೆ ಅಕ್ಕಿ ಪಾಯಸ, ಹೆಸರುಕಾಳು ಪಲ್ಯ, ಅನ್ನ, ಬದನೆಕಾಯಿ ಪಲ್ಯ, ಕೋಸಂಬರಿ, ಜಾಮೂನು, ಕರ್ಜಿಕಾಯಿ ಮತ್ತು ಈರುಳ್ಳಿ ಬೋಂಡ ಇಷ್ಟು ಮಾಡಿದ್ದೀವಿ. ಸ್ವಲ್ಪ ಒಬ್ಬಟ್ಟು ಮಾಡ್ಕೊಂಡಿದ್ದೀವಿ. ಇದು ಇನ್ನು ಹಬ್ಬದ ಅಡುಗೆ ಆದಮೇಲೆ ಇನ್ನು ದೇವರಿಗೆಲ್ಲ ಬಾಳೆ ಎಲೆಲ್ಲ ಹಾಕ್ಕೊಂಡು ಬಂದು ಇವಾಗ ನೈವೇದ್ಯ ಮಾಡಿದ್ವಿ. ಇನ್ನು ಎಲ್ಲ ಕೂತ್ಕೊಂಡು ಹಬ್ಬದ ಊಟ ಮಾಡ್ತಾಯಿದ್ದೀವಿ.
ಊಟ ಮಾಡಲ್ಲ.
ಇನ್ನು ಸಂಜೆ ಇನ್ನು ಉಡಿ ತುಂಬಿಸ್ಕೊಳ್ಳೋಕ್ಕೆ ಮತ್ತು ನಾವು ಹೋಗಬೇಕು, ಅರಿಶಿನ ಕುಂಕುಮಕ್ಕೆ ಬರ್ತಾರಲ್ಲ, ಅದಕ್ಕಾಗಿ ಎಲ್ಲ ರೆಡಿಯಾಗಿ ದೇವ್ರ ಪೂಜೆ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಉಡಿ ಕೊಡೋಕ್ಕೆ ಏನೆಲ್ಲ ಬೇಕು ಎಲ್ಲ.
ಹೇಳು ಮಂತ್ರ.
ಉಡಿ ತುಂಬಿಸ್ಕೊಳಕ್ಕೆ ಹೋದಲ್ಲಿ ಅಲ್ಲಿ ಒಂದು ಮನೇಲಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಸಿಂಪಲಾಗಿತ್ತು. ಅಂದರೆ ವೈಟ್ ಕ್ಲಾತು ಮತ್ತು ಎರಡು pink, dark pink and light pink ಎರಡು ದುಪ್ಪಟನ ಸೈಡ್ ಹಾಕಿರೋದು ಒಂಥರ ಸಿಂಪಲಾಗಿ ಚೆನ್ನಾಗಿತ್ತು ಅಂತ ವೀಡಿಯೋ ಮಾಡಿಕೊಂಡೆ. ಡೆಕೋರೇಷನು ಯಾರಿಗಾರು ಮಾಡೋರಿಗೆ ಯೂಸ್ ಆಗ್ಬೋದು ಅಂತ.
ಫ್ಲವರ್ ಆರ್ಟಿಫಿಷಿಯಲ್ ಅವು ಚೆನ್ನಾಗೈತೆ ನೋಡು ಅಲ್ಲ, ಸಿಂಪಲ್ ಆಗಿ ಅದು ಇದು ಹಾಕೋಕ್ಕಿಂತ.
ಹೇಳಿದ್ರ ಬರ್ರಿ ಇಲ್ಲ ಹಿಂಗ್ ಮಾಡಿದ್ರೆ ರೀಲ್ಸ್ ಮಾಡ್ಸಿದ ಅವ್ರ ಕಡೆಯಿಂದ.
ತಿಂತೈತ ಹೋಳಿಗೆ?
ಬೇಡ.
ಎಲ್ಲರೂ ಬಾಯ್ ಬಾಯ್.
ಇದು ನೆಕ್ಸ್ಟ್ ದಿನ ಬೆಳಗ್ಗೆ. ಇವತ್ತೇನು ಹಟ್ಟಿ ಪೂಜೆ ಮತ್ತು ಗೋ ಪೂಜೆ ಇರುತ್ತೆ ಇವತ್ತು. ಮತ್ತು ಲಕ್ಷ್ಮೀ ಪೂಜೆ ನಾವು 3 ದಿನ ಲಕ್ಷ್ಮೀ ಕೂರಿಸಿ ನೆಕ್ಸ್ಟು ನಾವು ಗುರುವಾರನ ಲಕ್ಷ್ಮಿನ ನಾವು ಕದಲಿಸ್ತೀವಿ. ಇನ್ನು ಗೋ ಪೂಜೆಗಿನ ಗೋವಿಗೆ ಏನು ಅಕ್ಕಿ ಮತ್ತು ಬೆಲ್ಲ ಹಾಕಿ, ಈ ಗೋವಿಗೆ ಏನು ಕೊಡ್ತಾರೆ, ಎರಡೆಲೆ ಅಡಿಕೆ, ಬಾಳೆಹಣ್ಣು, ಆಮೇಲೆ ಬ್ಲೌಸ್ ಪೀಸು ಕೊಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ಇವತ್ತು ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೀವಿ. ಅಂದರೆ ಹೋಳಿಗೆ ಎಲ್ಲ ನಾವು ಎತ್ತಿಟ್ಟಿದ್ವಿ. ಇವತ್ತು ಹೋಳಿಗೆ ಮಾಡಬೇಕಲ್ಲ, ಮತ್ತೆ ಸ್ವಲ್ಪ ಪೂಜೆಗೆ ನೈವೇದ್ಯಕ್ಕೆ ಅಂತ ಸ್ವಲ್ಪ ಹೋಳಿಗೆ ಮಾಡ್ಕೊಂಡ್ವಿ. ಆಮೇಲೆ ಕೋಸಂಬರಿ, ಸ್ವಲ್ಪ ಬದನೆಕಾಯಿ ಪಲ್ಯ, ಸಿಂಪಲ್ಲಾಗಿ ಇವತ್ತು ಅಡುಗೆ ಮಾಡ್ಕೊಂಡಿದ್ದೀವಿ. ಹಳ್ಳಿಲಾದರೆ ಆಲ್ಮೋಸ್ಟ್ ಎಲ್ಲರ ಮನೆಗೂ ಹಸು ಇರುತ್ತೆ. ಆದರೆ ಇಲ್ಲಿ ಸಿಟಿಲಿ ಇಲ್ಲಲ್ಲ, ಹಳ್ಳಿ ಕಡೆಯಿಂದ ಒಂದು ದನನ ಇಲ್ಲಿ ಫುಲ್ ಏರಿಯಾಕ್ಕೆ ಕರ್ಕೊಂಡು ಬರ್ತಾರೆ. ಪ್ರತಿ ವರ್ಷ ಇವರೇ ಕರ್ಕೊಂಡು ಬರ್ತಾರೆ ಗೋವು ಪೂಜೆಗೆ.
ಇಲ್ಲಿ ನೋಡಿ, ಈಗ ನೋಡು, ಕಾಣ್ತಿಲ್ಲ. ಸರಿ ಅಪ್ಪಿಂದ ಈ ಕಡೆ.
ಕೆಳಗೆ ನೋಡ್ರಿ, ಕೆಳಗೆ ಪಾದಕ್ಕೆ ಮಾಡ ಮುಂದೆ ಏನು ಮಾಡೋದಲ್ಲ, ಅದೇನು ಏನು.
ಸರಿಲೇಪ್ಪ, ನೀವು ಒಬ್ಬ ನನಗೆ ಮಾಡ್ತಾನೆ ಇವ.
ಆಗ ಕಾಮಧೇನು ಈ ಕಡೆ ಬಾ. ಇನ್ನೊಂದು ಇನ್ನೊಂದು.
ಯಾವ ದೇವ್ರ ಅಂದ್ ನಾನು?
ಕಾಮಧೇನು.
ಕಾಮಧೇನು.
ಅಲ್ಲಿ ನೋಡಿ ಸುಮ್ಮನೆ. ದೂರ ದೂರದಿಂದ ದೂರದಿಂದ ಬಡ.
ಏನು ಮಾಡಲ್ಲ, ಏನು ಮಾಡಲ್ಲ.
ಈ ಗೋವು ಪೂಜೆ ತುಂಬಾ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಹಿಂದಿಂದನೂ ಈ ಕಾಮಧೇನುನ ಪೂಜೆ ಮಾಡ್ಕೊತ ಬಂದಿದ್ದಾರೆ ನಮ್ಮ ಹಿರಿಯರು.
ಸರಿ ವನಿತಾ ಮುದ್ದು.
ಮಕ್ಕಳಿಗಂತೂ ಒಂಥರ ಖುಷಿ, ಇಷ್ಟು ಹತ್ರದಿಂದ ಯಾವ ಹಸುನು ನೋಡಿಲ್ಲಲ್ಲ. ನನ್ನ ಮಗಳಿಗಂತೂ ಸಣ್ಣೊಳಗೆ ಫುಲ್ ಧೈರ್ಯ ಇಟ್ಕೊಂಡು ನಿಂತ್ಕೊಬಿಟ್ಟಿದ್ಲು ಅದು ತಿನ್ನೋ ತನಕನೂ.
ಈ ದೀಪಾವಳಿ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.